ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ. ಇಂದಿನ ಈ ಒಂದು ವಿಡಿಯೋದಲ್ಲಿ ಒಂದು ಲೇಟೆಸ್ಟ್ ಅಪ್ಡೇಟ್ ಬರ್ತಾ ಇದೆ. ಮಹಿಳೆಯರ ಖಾತೆಗೆ ಈಗ ಆರು ಸಾವಿರ ರೂಪಾಯಿ ಜಮಾ ಆಗುತ್ತೆ. ಕೇಂದ್ರ ಸರ್ಕಾರದಿಂದ ಒಂದು ಹೊಸ ಯೋಜನೆ ಬಂದಿದೆ. ಸೊ ಹೇಗೆ ಅಪ್ಲೈ ಮಾಡುವುದು, ಯಾವೆಲ್ಲ ಡಾಕ್ಯುಮೆಂಟ್ಗಳು ಬೇಕಿವೆ ಮತ್ತು ಲಾಸ್ಟ್ ಡೇಟ್ ಏನಿರುತ್ತೆ, ಎಲ್ಲದನ್ನು ಕುರಿತು ಇಂದಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ನೀಡ್ತಾ ಹೋಗ್ತೀನಿ. ಸೊ ಹಾಗಾಗಿ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಸರ್ಕಾರದ ಹೊಸ ಯೋಜನೆಗಳಿಗೆ please like, share and subscribe to my channel. So ಮೊದಲನೇದಾಗಿ ರೇಷನ್ ಕಾರ್ಡ್ ಏನಿದೆ ಕಂಪಲ್ಸರಿ ಇದೆ ನೋಡ್ರಿ. ಅದು B P L ration card ಇರಲಿ ಅಥವಾ A P L ration card ಇರಲಿ, ration card must and should ಇದೆ. ಅದರ ಜೊತೆಗೆ ನೀವೇನಾದರೂ ಸರ್ಕಾರಿ ಉದ್ಯೋಗಿಗಳಾಗಿದ್ದರೆ ಈ ಒಂದು ಯೋಜನೆ ನಿಮಗೆ ಅಪ್ಲೈ ಆಗುವುದಿಲ್ಲ. ಓಕೆ, ಈ ಎರಡು ಕಂಡೀಷನ್ಸ್ ಇರುತ್ತೆ. ಅದನ್ನು ಹೊರತುಪಡಿಸಿ ಈಗ ಯೋಜನೆಯ ಹೆಸರೇನಿದೆ ಮತ್ತು ಯಾವ ಯಾವೆಲ್ಲ ಡಾಕ್ಯುಮೆಂಟ್ಗಳು ಬೇಕು, ಅಪ್ಲೈ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ. ಸೊ ಯೋಜನೆಯ ಹೆಸರು ಬಂದುಬಿಟ್ಟು ಮಾತೃವಂದನಾ ಯೋಜನೆ. ಸೊ ಇನ್ನೊಮ್ಮೆ ಕೇಳಿ ನೀವು, ಯೋಜನೆ ಹೆಸರು ಬಂದುಬಿಟ್ಟು ಮಾತೃವಂದನಾ ಯೋಜನೆ. ಸೆಂಟ್ರಲ್ ಗೌರ್ಮೆಂಟ್ನಿಂದ ಈ ಒಂದು ಸ್ಕೀಮ್ ಇರುತ್ತೆ ಮಹಿಳೆಯರಿಗೆ. ಅದರಲ್ಲಿಯೂ ಕೂಡ ಈ ಒಂದು ಯೋಜನೆ ಅಪ್ಲೈ ಆಗುವುದು ಪ್ರೆಗ್ನೆಂಟ್ ವುಮೆನ್ಸಿಗೆ. ಓಕೆ, ಆಫ್ಟರ್ ಫೋರ್ ಮಂತ್ ಪ್ರೆಗ್ನೆನ್ಸಿನಲ್ಲಿ ಆಫ್ಟರ್ ಫೋರ್ ಮಂತ್ ಆದಮೇಲೆ ಆರು ಸಾವಿರ ರೂಪಾಯಿ ಕಂತಿನ ಇನ್ಸ್ಟಾಲ್ಮೆಂಟ್ ವೈಸ್ ಕೊಡ್ತಾರೆ. ಮೊದಲನೇ ಕಂತಿನಲ್ಲಿ ಸಾವಿರ ರೂಪಾಯಿ, ಅದಾದ ಮೇಲೆ ನೆಕ್ಸ್ಟ್ ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಒಂದು ಸಾವಿರ ರೂಪಾಯಿ, ಈ ಥರ ಆರು ಸಾವಿರ ರೂಪಾಯಿ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಡಾಕ್ಯುಮೆಂಟ್ಸ್ಗಳು ನೋಡ್ತಾ ಬಂದರೆ ನಿಮ್ಮ Aadhaar card, passport size photo ಬೇಕಾಗುತ್ತೆ, ಬ್ಯಾಂಕ್ ಅಕೌಂಟ್, ಓಕೆ, ಅದಾದಮೇಲೆ ತಾಯಿ ಕಾರ್ಡ್ ಏನಿರುತ್ತೆ ಆ ಒಂದು ತಾಯಿ ಕಾರ್ಡ್. ಸೊ ಹಾಗಾಗಿ ನೀವು ಮಹಿಳಾ ಅಭಿವೃದ್ಧಿ ಮಕ್ಕಳ ಕಲ್ಯಾಣ ಇಲಾಖೆಗೆ ಭೇಟಿ ನೀಡಿ ಈ ಒಂದು ಯೋಜನೆಯ ಹಣವನ್ನು ಹೇಗೆ ಪಡೆದುಕೊಳ್ಳುವುದು, ಅಪ್ಲೈ ಮಾಡುವುದು ಹೇಗೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ತೊಗೊಳ್ಬೋದು. ಇದೇ ಥರ ಎಲ್ಲ ಅಪ್ಡೇಟ್ಗೋಸ್ಕರ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.